ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಜೆ. ಪ್ರೀತಿಯ ಮಾತು ನಿಮ್ಮೊಂದಿಗೆ. ಪ್ರೀತಿಯ ಕವನಗಳು, ಪ್ರೀತಿಯ ಮಾತುಗಳು ನಿಮ್ಮೊಂದಿಗೆ 5 ನಿಮಿಷಗಳು. ಈ ಜೀವಕ್ಕೆ ನಿನ್ನ ಪ್ರೀತಿಯೇ ಆಧಾರ. ಆ ಪ್ರೀತಿಯಲ್ಲಿ ನಿನ್ನ ನೆನಪುಗಳೇ ಮಧುರ. ನಿನ್ನ ನಗುವೇ ನನ್ನ ಮನಸ್ಸಿನ ನೋವಿಗೆ ನೆಮ್ಮದಿಯ ಪರಿಹಾರ. ನೀ ಇರುವಾಗ ಹತ್ತಿರ ನನ್ನ ಬದುಕು ಇನ್ನೂ ಸುಂದರ. ನಾವಿಬ್ಬರು ಖುಷಿಯಾಗಿರಲು ಒಳ್ಳೆಯ ಸಮಯವು ಏತಕ್ಕೆ ಬೇಕು? ನಮ್ಮಿಬ್ಬರಲ್ಲೂ ಪ್ರೀತಿ ಜೀವಂತವಾಗಿದ್ದರೆ ಸಾಕು. ನಮಗೋಸ್ಕರ ಯಾರು ಕಾಯುತ್ತಾರೋ ಅವರಿಗೋಸ್ಕರ ಬದುಕಿ. ನಮಗೋಸ್ಕರ ಯಾರು ಅಳುತ್ತಾರೋ ಅವರನ್ನು ನಗಿಸಿ. ನಮಗೋಸ್ಕರ ಪ್ರತಿಕ್ಷಣ ಯಾರು ಹಂಬಲಿಸುತ್ತಾರೋ ಅವರನ್ನು ಪ್ರೀತಿಸಿ. ಬಡಿಸಿದರೆ ಹಸಿವಿರಬಾರದು, ಗೂಡಿಸಿದರೆ ಕಸವಿರಬಾರದು, ಪ್ರೀತಿಸಿದರೆ ಮೋಸವಿರಬಾರದು. ನಾ ನಿನ್ನ ಯಾಕೆ ಇಷ್ಟು ಹಚ್ಚಿಕೊಂಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಆದರೆ ನನ್ನ ಪ್ರಾಣ ಇರುವವರೆಗೂ ನಿನ್ನ ಮೇಲಿನ ಪ್ರೀತಿಯಂತೂ ಕಮ್ಮಿ ಆಗಲ್ಲ. ನಿನ್ನ ಜೀವನವೆಲ್ಲ ಸದಾ ಖುಷಿಯಿಂದ ತುಂಬಿರಲಿ. ಆ ಖುಷಿಗೆ ಕಾರಣ ನಾನಾಗಿರಲಿ. ನಿನ್ನ ಪ್ರೀತಿಯ ನೆರಳ ಛಾಯೆಯನ್ನು ಮಾತ್ರ ಬಯಸಿದೆ ನಾನು. ಆದರೆ ಆ ಪ್ರೀತಿಯ ಬಿಸಿಲ ಬೇಗೆಯಲ್ಲಿ ನನ್ನ ನೆರಳು ಕೂಡ ಕರಗಿ ಹೋದವು. ನಾ ತಿಳಿಯನಾದೆನು. ಒಂದು ದಿನ ಯಾರೋ ಹೀಗೆ ಕೇಳಿದರು, ಯಾರಾದರೂ ನಿನ್ನವರು ನಿನ್ನ ಬಿಟ್ಟು ಹೋದರೆ ಏನು ಮಾಡುತ್ತೀಯ? ಅದಕ್ಕೆ ನಾನು ಹೇಳಿದ, ನನ್ನವರು ಯಾರೂ ಯಾವತ್ತೂ ನನ್ನ ಬಿಟ್ಟು ಹೋಗಲ್ಲ. ಬಿಟ್ಟು ಹೋದವರು ಯಾರೂ ಕೂಡ ಯಾವತ್ತೂ ನನ್ನವರು ಆಗೋಲ್ಲ.
ನಮ್ಮವರೇ ನಮ್ಮನ್ನು ತಪ್ಪಾಗಿ ತಿಳಿದುಕೊಂಡಾಗ ಒಬ್ಬಂಟಿಯಾಗಿ ಇರುವುದು ಒಳ್ಳೆಯದು. ಏಕೆಂದರೆ ನಮ್ಮ ಮಾತು, ನಮ್ಮ ಕಾಳಜಿ ಕೊನೆಗೆ ಅವರಿಗೆ ನಾಟಕ ಅನಿಸಿಬಿಡುತ್ತದೆ. ಜೀವನವನ್ನು ಮತ್ತು ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಲು ಪ್ರೀತಿ ಅಗಾಧವಾಗಿ ಸಹಾಯ ಮಾಡುತ್ತದೆ. ಶ್ರೀಮಂತಿಕೆ ಇರೋದು ಹಣ ಇರೋ ತನಕ, ದೀಪ ಉರಿಯೋದು ಎಣ್ಣೆ ಇರೋ ತನಕ, ಪ್ರೀತಿ ಇರೋದು ಇಬ್ಬರಲ್ಲಿ ಒಬ್ಬರು ಕೈ ಕೊಡೋ ತನಕ, ಆದರೆ ಸ್ನೇಹ ಇರೋದು ಕೊನೆ ಉಸಿರು ಇರೋ ತನಕ. ಒಂದು ದಿನ ನೀವು ಜೀವನದ ಸಂತೋಷಗಳ ಬಗ್ಗೆ ಯೋಚಿಸುವಾಗ ಪ್ರೀತಿಯ ಮಹತ್ವವನ್ನು ನೀವು ಅರಿತುಕೊಳ್ಳುತ್ತೀರಿ. ನಿಮ್ಮ ಮೇಲಿನ ನನ್ನ ಪ್ರೀತಿ ಒಂದು ಪ್ರಯಾಣ, ಶಾಶ್ವತವಾಗಿ ಪ್ರಾರಂಭವಾಗುತ್ತದೆ ಮತ್ತು ಎಂದಿಗೂ ಕೊನೆಗೊಳ್ಳುವುದಿಲ್ಲ. ಅಹಂಕಾರದಿಂದ ಪ್ರೀತಿಸುವವನು ತನ್ನ ಶ್ರೀಮಂತಿಕೆಯನ್ನು ಖರ್ಚು ಮಾಡುತ್ತಾನೆ, ಆದರೆ ಹೃದಯದಿಂದ ಪ್ರೀತಿಸುವವನು ತನ್ನ ಸರ್ವಸ್ವವನ್ನು ಅರ್ಪಿಸುತ್ತಾನೆ. ನೀವು ಎಷ್ಟೇ ಪ್ರಯತ್ನಪಟ್ಟರೂ ಕೂಡ ಕೆಲವರಿಗೆ ನಿಮ್ಮ ಭಾವನೆಗಳು ಯಾವತ್ತೂ ಕೂಡ ಅರ್ಥವಾಗುವುದಿಲ್ಲ. ಕೆಲವೊಮ್ಮೆ ಉತ್ತರವನ್ನು ಪದಗಳಿಂದ ನೀಡುವ ಬದಲು ಮೌನದಿಂದ ನೀಡುವುದು ಒಳ್ಳೆಯದು. ಧನ್ಯವಾದಗಳು ಸ್ನೇಹಿತರೆ.